ಓಂ ನಮಃ ಶಿವಾಯ. ನವರಾತ್ರಿಯ ಏಳನೆಯ ದಿವಸ ಮಾ ದುರ್ಗಾದೇವಿಯ ಏಳನೆಯ ಅವತಾರ ಕಾಲರಾತ್ರೀ ದೇವಿ. ಕಾಲರಾತ್ರೀ ದೇವಿಯು ನಮ್ಮೆಲ್ಲರ ಕಷ್ಟಗಳನ್ನು ಪರಿಹರಿಸುವವಳು. ಜಗಜ್ಜನನಿ, ಜಗದಂಬೆ, ಜಗದೀಶ್ವರಿ ಕಾಲರಾತ್ರೀ ದೇವಿ. ಕಾಲರಾತ್ರೀ ದೇವಿಯ ಮಂತ್ರ: ಏಕವೇಣಿ ಜಪಾಕರ್ಣಪೂರ ನಗ್ನಾಖರಾಸ್ಥಿತ ಲಂಬೋಷ್ಟಿ ಕಾರ್ಣಿಕಾ ಕರ್ಣಿ ತೈಲಾಭ್ಯಕ್ತ ಶರೀರಿಣಿ ವಾಂಪೋದೋಲ್ಲಸಲ್ಲೋ ಲತಾಕಂಟಕಭೂಷಣ ವರ್ಧನ ಮೂರ್ಧಧ್ವಜ ಕೃಷ್ಣ ಕಾಳರಾತ್ರಿ ಭಯಂಕರಿ. ಈ ರೀತಿಯಾಗಿ ದೇವಿಯನ್ನ ಸ್ತುತಿಸಬೇಕು. ನವರಾತ್ರಿ ಹಬ್ಬದ ಏಳನೆಯ ದಿನ ದುರ್ಗೆಯು ತನ್ನ ಉಗ್ರ ರೂಪವಾದ ಕಾಲರಾತ್ರಿಯ ರೂಪವನ್ನ ಧಾರಣ ಮಾಡ್ತಾಳೆ. ಅತ್ಯಂತ ಭಯಂಕರವಾದ ಸ್ವರೂಪವುಳ್ಳದ್ದಾಗಿದ್ದರೂ ಕೂಡ ಯಾವಾಗಲೂ ಉಪಾಸಕನಿಗೆ, ಭಕ್ತನಿಗೆ ಶುಭ ಫಲವನ್ನೇ ಕರುಣಿಸುವವಳು ಕಾಲರಾತ್ರಿ ತಾಯಿ. ಆದ್ದರಿಂದಲೇ ಇವಳನ್ನ ಶುಭಂಕರಿ ಎಂದು ಕೂಡ ಕರೀತಾರೆ. ಈ ರೂಪದಲ್ಲಿ ಆಕೆಯ ಬಣ್ಣ ಕಪ್ಪು. ಬಣ್ಣ ಕಪ್ಪಾಗಿದ್ದು ಕೆದರಿದ ನೀಳವಾದ ಕೂದಲು, ಹೊರಬಂದ ನಾಲಿಗೆ, ನಾಲ್ಕು ಕೈಗಳಲ್ಲಿ ಬಲಗೈಯಲ್ಲಿ ಕಸಾಯಿ ಕತ್ತಿ ಮತ್ತು ದೀಪವನ್ನು ಹಿಡಿದಿದ್ದರೆ ಎಡಗೈಗಳು ಮುದ್ರೆಯ ರೂಪದಲ್ಲಿದ್ದು ಅಭಯವನ್ನ ಸೂಚಿಸುತ್ತವೆ. ಈ ರೂಪದಲ್ಲಿ ಆಕೆ ನಿಧಾನಗತಿಯ ಕತ್ತೆಯ ಮೇಲೆ ಆಸೀನಳಾಗಿರುವಳು. ಕತ್ತಿನಲ್ಲಿ ಮಿಂಚಿನಂತೆ ಹೊಳೆಯುತ್ತಿರುವ ಮಾಲೆಯನ್ನ ಧರಿಸಿರುವಳು. ಮೂರು ಕಣ್ಣುಗಳನ್ನು ತೆರೆದಿದ್ದು ಪ್ರಖರವಾಗಿದೆ ತಾಯಿಯನ್ನ ನೋಡುವುದು. ನವರಾತ್ರಿಯ ಏಳನೆಯ ದಿವಸ ಯೋಗ ಸಾಧಕರು ಜಗನ್ಮಾತೆಯಾದ ಕಾಲರಾತ್ರಿ ದೇವಿಯನ್ನ ಸಹಸ್ರಾರ ಚಕ್ರದಲ್ಲಿ ಭಕ್ತಿಯಿಂದ ಸೇವಿಸುತ್ತಾರೆ. ಭಗವತಿಯ ಕರುಣೆಯಿಂದ ಭಕ್ತರಿಗೆ ಸಕಲವೂ ಸಿದ್ಧಿಸುವವು. ಕಾಲರಾತ್ರಿ ದೇವಿಯ ಸ್ಮರಣೆಯಿಂದ ಮಾನವರಿಗೆ ಭೂತ ಪ್ರೇತಾದಿ ದುಷ್ಟ ಬಾಧೆಗಳು ದೂರವಾಗ್ತವೆ.
ಕಾಲರಾತ್ರಿಯ ಸೇವೆಯನ್ನ ಮಾಡುವುದರಿಂದ ಭಕ್ತರಿಗೆ ಅಗ್ನಿಭಯ, ಜಲಭಯ, ಜಂತುಭಯ, ಶತ್ರುಭಯ, ರಾತ್ರಿ ಭಯ ಮುಂತಾದ ಭಯಗಳ ನಿವಾರಣೆಯಾಗ್ತದೆ ಬಂಧುಗಳೇ. ಭಗವತಿಯ ಕೃಪೆಯಿಂದ ಭಕ್ತರು ಭಯಮುಕ್ತರಾಗ್ತಾರೆ. ಯಮ ನಿಯಮ ಸಂಯಮಗಳಿಂದ ತ್ರಿಕರಣ ಶುದ್ಧರಾಗಿ ಪೂಜಿಸುವಂತಹ ಭಕ್ತರಿಗೆ ಕಾಲರಾತ್ರಿ ದೇವಿಯು ಶುಭಂಕರಿ ದೇವಿಯೇ ಆಗಿರುವಳು. ದೇವಿಯನ್ನ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಪೂಜಿಸಬೇಕು. ಕಾಳರಾತ್ರಿ ದೇವಿಗೆ ನೀಲಿ ಬಣ್ಣ ಬಹಳ ಇಷ್ಟ. ದೇವಿಯನ್ನ ಈ ಮಂತ್ರದ ಮೂಲಕವೂ ಕೂಡ ಪೂಜಿಸಬಹುದು. ಯಾ ದೇವಿ ಸರ್ವಭೂತೇಷು ಕಾಲರಾತ್ರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಬಂಧುಗಳೇ, ತಾಯಿ ಕಾಲರಾತ್ರಿ ದೇವಿಯು ನಿಮ್ಮೆಲ್ಲ ಮನೋಕಾಮನೆಗಳನ್ನು, ಇಚ್ಛೆಗಳನ್ನು, ಆಸೆ ಆಕಾಂಕ್ಷೆಗಳನ್ನು ನೆರವೇರಿಸಿಕೊಡಲಿ ಅಂತ ಆ ಜಗದೀಶ್ವರಿ ಜಗನ್ಮಾತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇನೆ. ಎಲ್ಲರಿಗೂ ಶುಭವಾಗಲಿ. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಮತ್ತು ನಿತ್ಯ ಇಂತಹ ಸಂದೇಶಗಳನ್ನು ಪಡೆಯಲು ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇಷ್ಟ ಆದರೆ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ತಲುಪುವಂತೆ ಈ ವಿಡಿಯೋವನ್ನು ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.